ಮೋದಿಯವರಿಗೆ ಪರ್ಯಾಯವಾಗಿದ್ದ ಕೇಜ್ರಿವಾಲ್ ಮಣ್ಣು ಮುಕ್ಕಿದ್ದು ಏಕೆ? ತನ್ನ ದಂಡಯಾತ್ರೆಯೊಂದಿಗೆ ಇಡೀ ದೇಶವನ್ನೇ ಗೆಲ್ಲುತ್ತಾ ಬರುತ್ತಿದ್ದ ಮೋದಿಯವರಿಗೆ ತಾವಿರುವ ದೆಹಲಿಯನ್ನೇ ಗೆಲ್ಲಲಾಗುತ್ತಿರಲಿಲ್ಲ ಇಲ್ಲಿಯವರೆಗೆ. ಮೋದಿಗೆ ಪರ್ಯಾಯವೇ ಇಲ್ಲ ಅನ್ನುವ ಸನ್ನಿವೇಶದಲ್ಲಿ ದುತ್ತನೆ ಎದ್ದು ಬಂದ ನಾಯಕ ಯಾರಾದರೂ ಆಗಿದ್ರೆ ಅದು ಕೇಜ್ರಿವಾಲ್ ಆಗಿದ್ರು. ಹಾಗೆ ನೋಡಿದರೆ ಮೋದಿಯವರು ರಾಷ್ಟ್ರ ರಾಜಕಾರಣಕ್ಕೆ ಅವಶ್ಯಕ ಮತ್ತು ಅನಿವಾರ್ಯವುಳ್ಳ ಆಯ್ಕೆಯಾಗಿದ್ರು. ಕಾರಣ, ಸಮರ್ಥವಾದ ಪರ್ಯಾಯ ನಾಯಕತ್ವ ಇರುವುದರಲ್ಲಿ ಕಾಣಿಸುವುದೇ ದುರ್ಲಭವಾಗಿರುವ ಹೊತ್ತಲ್ಲಿ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಬಹುದೊಡ್ಡ ಆಶಾಕಿರಣದಂತೆ ಕಂಡಿದ್ದರು. ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಇದ್ದುದರಲ್ಲಿ ಇರುವವರಲ್ಲಿ ಮೋದಿಯೇ ಪರವಾಗಿಲ್ಲ ಮತ್ತು ಸೂಕ್ತ ಅನ್ನುವ ಸ್ಥಿತಿಯಲ್ಲಿ ದೇಶ ಮೋದಿಯವರನ್ನೇ ಆಯ್ಕೆ ಮಾಡಿಕೊಂಡು ಬಂದಿರುವುದನ್ನು ನಾವು ನೋಡಿದ್ದೇವೆ. ಆದರೆ ರಾಜ್ಯಗಳ ರಾಜಕಾರಣದಲ್ಲಿ ಮೋದಿಯವರಿಗೆ ಬದಲಿ ಶಕ್ತಿಗಳು ಅಧಿಕಾರಕ್ಕೇರಿರುವುದನ್ನು ವಾಸ್ತವವೇ ಸಾಬೀತುಪಡಿಸಿದೆ. ಆದರೆ ಕೇಂದ್ರಾಡಳಿತ ಪ್ರದೇಶವಾಗಿರುವ ದೆಹಲಿಯಲ್ಲಿ ದಶಕಗಳ ಕಾಲ ದೇಶವನ್ನಾಳಿದರೂ ದೇಶದ ರಾಜಧಾನಿ ದೆಹಲಿಯಲ್ಲಿ ಗೆಲ್ಲಲಿಕ್ಕಾಗದ ಅಸಹಾಯಕತೆಯನ್ನು ಮೋದಿಯವರಿಗೆ ಉಂಟು ಮಾಡಿಸಿದ್ದು ಕೇಜ್ರಿವಾಲ್. ಅಣ್ಣಾ ಹಜಾರೆಯವರು ರೂಪಿಸಿದ ಭ್ರಷ್ಟಾಚಾರ ವಿರುದ್ಧದ ಹೋರಾಟದಲ್ಲಿ ಕಾಣಿಸಿಕೊಂಡು ಅದನ್ನೇ ತನ್ನ ರಾಜಕೀಯ ಅಸ್ತ್ರವನ್ನಾಗಿ ಬಳಸಿಕೊಂಡು ಅಚ್ಚರಿ ಮತ್ತು ಭರವಸೆಯ ನಾಯಕನಾಗಿ ಮೂಡಿಬಂದಂತಹ ಕೇಜ್ರಿವಾಲ್ ತಮ್ಮ ಸರಳತೆಯ ಜೀವನ ಶೈಲಿಯಲ್ಲಿ ಜನಸಾಮಾನ್ಯರ ಮನಸ್ಸುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದ ಕೇಜ್ರಿವಾಲ್ ಯಾವ ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತಿ ಅಧಿಕಾರಕ್ಕೆ ಬಂದು ಕೊನೆಗೆ ಅದೇ ಮದ್ಯ ಹಗರಣದ ಭ್ರಷ್ಟಾಚಾರಕ್ಕೆ ಸಿಕ್ಕಿ ಜೈಲು ಪಾಲಾದರೂ ಅದು ಈ ದೇಶದ ರಾಜಕೀಯ ಇತಿಹಾಸದಲ್ಲಿ ಬಹುದೊಡ್ಡ ವಿಪರ್ಯಾಸವೇ ಸರಿ, ದುರಂತ ಕೂಡ. ಯಾವ ಭ್ರಷ್ಟಾಚಾರದ ಕಾರಣಕ್ಕೆ ಕಾಂಗ್ರೆಸ್ ದೇಶದ ರಾಜಕಾರಣದಲ್ಲಿ ಮೂಲೆ ಗುಂಪಾಗಿತ್ತೋ, ಎಷ್ಟೋ ಸಂದರ್ಭಗಳಲ್ಲಿ ಅದೇ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡಿಕೊಂಡ ಕೇಜ್ರಿವಾಲ್ ಮೇಲೆ ಅನುಮಾನದ ಹುತ್ತ ಅಲ್ಲಿಂದಲೇ ಬೆಳೆಯಲಾರಂಭಿಸಲು ಶುರುವಾಯಿತು. ತನ್ನ ಅಧಿಕಾರ ಅವಧಿಯ ಮೊದಲ ಐದು ವರ್ಷಗಳ ಪೂರ್ಣ ಅವಧಿಯಲ್ಲಿ ಸಾರ್ವಜನಿಕ ಶಿಕ್ಷಣ, ವೈದ್ಯಕೀಯ ಕ್ಷೇತ್ರಗಳಲ್ಲಿ ದೇಶದಲ್ಲಿಯೇ ಅತ್ಯಂತ ಸುಧಾರಿತ ಯೋಜನೆಗಳನ್ನು ಕೈಗೊಳ್ಳುವಲ್ಲಿ ಯಶಸ್ವಿಯಾಗಿ ದೇಶದಲ್ಲಿಯೇ ಹೊಸ ಕ್ರಾಂತಿಯ ಅಲೆ ಮೂಡಿಸಿದ್ದ ಕೇಜ್ರಿವಾಲ್ ನಿಜಕ್ಕೂ ಮೋದಿಯ ಆಡಳಿತಕ್ಕೆ ಸವಾಲಾಗಿ ಪರಿಣಮಿಸಿದ್ದಲ್ಲದೆ ಹಲವು ವರ್ಷಗಳ ಕಾಲ ಆಡಳಿತದ ದೃಷ್ಟಿಯಲ್ಲಿ ನಂಬರ್ ಒನ್ ಮುಖ್ಯಮಂತ್ರಿಯ ಪಟ್ಟವನ್ನು ಅಲಂಕರಿಸಿದ್ರು. ಆದರೆ ತನ್ನ ಮುಂದಿನ ಅವಧಿಯಲ್ಲಿ ಅದೇ ಅಭಿವೃದ್ಧಿಯ ಹಾದಿಯಲ್ಲಿ ನಡೆಯದೆ ಉಚಿತ ಯೋಜನೆಗಳನ್ನು ಜನರಿಗೆ ಹಂಚುತ್ತಾ ಆರ್ಥಿಕತೆಯ ಬೆನ್ನೆಲುಬಿಗೆ ಚೂರಿ ಹಾಕಿ ಸರಳತೆಯ ಜೀವನ ಶೈಲಿಯಿಂದ ಐಷಾರಾಮಿ ಬದುಕಿಗೆ ಹೊರಳಿ ಎಲ್ಲರಂತೆ ತಾನೂ ಭ್ರಷ್ಟಾಚಾರದ ಮಸಿ ಬಳಿದುಕೊಂಡ ಕೇಜ್ರಿವಾಲ್ ಜೈಲಲ್ಲಿದ್ದುಕೊಂಡೇ ಆಡಳಿತ ನಡೆಸುವ ಹಠಕ್ಕೆ ಬಿದ್ದು ನೈತಿಕತೆಯನ್ನೇ ಮಾರಿಕೊಂಡು ರಾಷ್ಟ್ರ ರಾಜಕಾರಣದಲ್ಲಿಯೇ ಕೆಟ್ಟ ಮತ್ತು ಅಸಹ್ಯ ಇತಿಹಾಸಕ್ಕೆ ನಾಂದಿ ಹಾಡಿದರು. ಇನ್ನು ಬೇಲ್ ಮೇಲೆ ಹೊರಬಂದ ಮೇಲೆ ರಾಜೀನಾಮೆ ಕೊಡುವ ನಾಟಕವನ್ನಾಡಿ ಹೇಳಿದಂತೆ ಕೇಳುವ ವ್ಯಕ್ತಿಯನ್ನ ಮುಖ್ಯಮಂತ್ರಿ ಪಟ್ಟಕ್ಕೇರಿಸಿದ್ದು ಕೇಜ್ರಿವಾಲ್ ಅವರ ಡೋಂಗಿ ವ್ಯಕ್ತಿತ್ವ ಮತ್ತೆ ಜಗಜ್ಜಾಹಿರಾಗಿ ಹೋಯಿತು. ಒಂದು ವೇಳೆ ಆ ಸಮಯದಲ್ಲಿ ಕೇಜ್ರಿವಾಲ್ ದೇಶವೇ ನಿರೀಕ್ಷಿಸಿದ್ದ ದಾಳ ಉರುಳಿಸುತ್ತಾರೆ ಅಂದುಕೊಂಡ್ರೆ ರಾಜಕೀಯ ಮಾಡುವುದರಲ್ಲಿಯೂ ಎಡವಿದರು. ತನ್ನ ರಾಜೀನಾಮೆಯಿಂದ ಖಾಲಿಯಾಗಿದ್ದ ಸ್ಥಾನಕ್ಕೆ ದಲಿತ ಸಮುದಾಯದ ವ್ಯಕ್ತಿಯನ್ನ ಮುಖ್ಯಮಂತ್ರಿ ಮಾಡಿಬಿಟ್ಟಿದ್ರೆ ಕೇಜ್ರಿವಾಲ್ ಇವತ್ತು ಇಂತಹ ಹೀನಾಯ ಸೋಲಿಗೆ ಶರಣಾಗುತ್ತಿರಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ದೇಶದಲ್ಲಿಯೇ ದಲಿತರ ಪಾಲಿಗೆ ಹೀರೋ ಆಗಿ ಬಿಡುತ್ತಿದ್ರು. ಒಂದಿಷ್ಟು ದಿನಗಳ ಅಧಿಕಾರವನ್ನು ದಲಿತರಿಗೆ ಕೊಡಲಿಕ್ಕಾಗದ ತನ್ನ ಸಣ್ಣತನವನ್ನು ತಮಗೆ ತಾವೇ ತೋರಿಸಿಕೊಂಡು ಬಿಟ್ಟರು ಕೇಜ್ರಿವಾಲ್. ಮೋದಿಯವರು ತಮ್ಮ ಆಡಳಿತದಲ್ಲಿ ಜನರ ನಿರೀಕ್ಷೆಗಳನ್ನು ಎಷ್ಟು ಹುಸಿ ಮಾಡಿದರೂ ಸಮಸ್ಯೆ ಇಲ್ಲ. ಕಾರಣ ಮೋದಿಯವರ ಕ್ಲೀನ್ ಇಮೇಜ್. ಅದೊಂದೇ ಇವತ್ತಿಗೂ ಸೋಲಬೇಕಾದ ಕಡೆಗಳಲ್ಲೆಲ್ಲ ಅವರನ್ನ ಗೆಲ್ಲಿಸ್ತಾ ಬಂದಿದೆ. ಕೇಜ್ರಿವಾಲ್ ತನಗೆ ತಾನು ಬೆಳಕಂತೆ ಕಂಡರೂ ಬೆಳಕಿನ ವೇಷದಲ್ಲಿದ್ದ ತನ್ನೊಳಗಿದ್ದ ವ್ಯವಸ್ಥೆಯನ್ನು ಸುಡುವ ಬೆಂಕಿಯ ವೇಷವನ್ನ ಮರೆಮಾಚುವಲ್ಲಿ ಎಡವಿದರು. ಅದಕ್ಕೆ ಕಾರಣ ಪುಕ್ಕಟೆ ಹಂಚುವ ಯೋಜನೆಗಳಲ್ಲಿ ಜನರನ್ನು ಕುರುಡರನ್ನಾಗಿ ಮಾಡಿರುವೆ ಎನ್ನುವ ಅವರ ಭ್ರಮೆ. ಅರ್ಥವ್ಯವಸ್ಥೆಯನ್ನು ನಾಶಪಡಿಸುವ ಕೇಜ್ರಿವಾಲ್ಗಿಂತ ಇವತ್ತು ಉಪವಾಸವಿದ್ದರೂ ನಾಳೆಗಳಲ್ಲಿ ಮೋದಿಯವರು ಕಾಣಿಸುವ ಭರವಸೆಯ ಬೆಳಕಿನ ಅಪೇಕ್ಷೆಯೇ ಇವತ್ತಿನ ದೆಹಲಿ ರಾಜ್ಯ ಚುನಾವಣೆಯ ಫಲಿತಾಂಶ. ಎನಿವೆ, ಭ್ರಮೆಯ ಕುಲಾಯಿ ತೊಡಿಸಿ ಕೋಟ್ಯಂತರ ಅಮಾಯಕರನ್ನ ನಂಬಿಸಿ ಹುಸಿಗೊಳಿಸಿದ ಮಿಸ್ಟರ್ ಕೇಜ್ರಿವಾಲ್ ಅವರೇ, ಹೋಗಿ ಬನ್ನಿ. ಬನ್ನಿ ಎಂದರೆ ಮುಂದಿನ ದಿನಗಳಲ್ಲಿ ಅಲ್ಲ ಮಾರಾಯ, ತುಘಲಕ್ನಂತವರೆಗೂ ಇತಿಹಾಸದ ಪುಟಗಳಲ್ಲಿ ಮೀಸಲಿದೆ. ನಿಮ್ಮನ್ನೂ ಕೂಡ ಅಂತಹುದೇ ಪುಟಗಳಲ್ಲಿ ನೋಡುವ. ಏನಂತೀರಾ? ಧನ್ಯವಾದಗಳು.